ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ ಬರ್ರಿ, ಸದ್ಯಕ್ಕೆ ನಾವು ಹೊರಗಡೆ ಹೊಂಟಿವಿ. ಹೊರಗಡೆ ಅಂತಂದ್ರೆ ಮನೆ ಸರಿಗ ಅವ್ವ ಅದೆಲ್ಲ ಇದ್ದಂಥ ಟೈಮ್ದೊಳಗೆ ಗಾರ್ಡನ್ಗೆ ಹೋಗಿದ್ವಿ, ಮಕ್ಕಳೆಲ್ಲ ಆಟ ಆಡ್ತಾರಂತೇಳಿ. ಬಟ್ ಅವತ್ತ ಬಂದಿತ್ತು ಮಳೆ ಬಂದಿರೋ ಕಾರಣಕ್ಕಾಗಿ. ಸೊ ಇವತ್ತು ಹೊರಟ್ರಾಯ್ತು, ಸೃಷ್ಟಿಗೂ ಬೇಸರ ಆಗ್ತೈತಿ. ಮತ್ತು ಬರೀ ಏನು ಮನ್ಯಾಗ ಬರೀ ಊಟ ಮಾಡೋದು ಅದು ಇದು ಸ್ಪೆಷಲ್ ಮಾಡೋಣ, ಅದಕ್ಕಿಂತ ಸ್ವಲ್ಪ ಹೊರಗಡೆ ತಿರ್ಗಾಡ್ಕೊಂಬಂದ್ರೆ ಆಕಿ ಖುಷಿ ಅಂತ ಅನಿಸ್ತೈತಿ, ಮೆಮೊರಿನೂ ಉಳ್ಕೊತಾವ ಅಂತೇಳಿ ಹೊರಗಡೆ ಹೊಟ್ಟಿದ್ವಿ. ಗಾಡಿ ಚಾವಿ
ಗಾಡಿ ಕಾಕ ಇದಿಲ್ಲ.
ಟೂ ವೀಲರಾ ನೋಡು,
ಹ್ಮ್ ಸ್ಕೂಟಿ ಕಾಕ ಇದೆ.
ಕಾಕಾ ಇದನಾ ನಡ್ರಿ. ಸ್ಕೂಟಿ ತೊಗೊಂಡು ಈಗ ಹೋಗ್ಬೇಕಂತ ಅನ್ಕೊಂಡಿವಿ. ಅಂದ್ರೆ ಡೈರೆಕ್ಟಾಗಿ ಅಲ್ಲೇ ಗಾರ್ಡನ್ ಹತ್ರ ಹೋಗಂಗಿಲ್ಲ ರೀ. ಸ್ಕೂಟಿ ತೊಗೊಂಡು ಸ್ವಲ್ಪ ಭಯ ಭಯ ಅಲ್ಲೆಲ್ಲ ಗಾಡಿ ಏನು ಪಾರ್ಕ್ ಮಾಡಕ್ಕೆ. ಸೊ ನಮ್ಮ ಮೈದ್ನವ್ರ ಮನೆ ಹತ್ರ ಹೋಗಿ ಗಾಡಿ ಬಿಟ್ಟು ಮತ್ತೆ ಆ ಕಡೆ ಒಂಚೂರು ನಡ್ಕೋತ ಹೋಗ್ಬೇಕಂತೇಳಿ. ಅಂದ್ರೆ ನಮ್ಗೊಂಥರ ಆರಾಮ್ಸೆ ಅನ್ಸುತ್ತೆ. ಫಸ್ಟ್ ಫಸ್ಟ್ ಅಲ್ರಿ ತೀರಾ ಲೇಟ್ ಆಗುತ್ತಲ್ಲ, ಈಗ ಐದು ನಿಮಿಷ ಹತ್ತು ನಿಮಿಷ ಅದು ಬೇರೆ. ಮತ್ತು ಸ್ವಲ್ಪ ಆಟ ಆಡೋದು ಮಕ್ಕಳದು ಎಲ್ಲ ಲೇಟ್ ಆಗುತ್ತೆ ಅಲ್ಲಿ. ಹಾಗಾಗಿ ಒಂದು ಹ ನೂರು ಮಂದಿ ಆ ಗಾಡಿ ಪಾರ್ಕ್ ಮಾಡ್ತಾರೆ, ನೂರು ಮಂದಿ ತಗೊಂಡು ಹೋಗ್ತಾರೆ. ನನಗೊಂಥರ ಅದು ಕಂಫರ್ಟಬಲ್ ಅಂತ ಅನ್ಸಲ್ಲ. ಅದಕ್ಕೆ ಅಂತೇಳಿ ನಮ್ಮ ಐದ್ನವ್ರು ಅಲ್ಲೇ ಭಾಳ ಬೇಸ್ದಾಗ ನಮ್ಮ ಐದ್ನ ಇರ್ತಾರಲ್ರಿ ಮಲ್ಲು ಶುಭಮ್ಮ, ಹ್ಞೂ ಅದಕ್ಕಂತೇಳಿ ಅಲ್ಲಿ ಬಿಟ್ಟು ಮತ್ತೆ ಆ ಕಡೆ ಮುಂದೆ ನಡ್ಕೊತ ಹೋದ್ರತ್ ಒಂಚೂರು. ಬರ್ರಿ ಹೋಗೋಣ ಅಂತ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಪರ್ಸ್ ಸಣ್ಣದಾಗೈತ್ರಿ, ಇದು ಕರೆನ್ಸಿ ಅದು ಇಟ್ರೆ ಮೊಬೈಲ್ ತೆಗ್ಯಾಗ ಬಿದ್ದು ಬಿಡ್ತಾವ. ಮಾನ್ ಪ್ಲಾಟ್ನೇ ಹಾಗೆ ಬಿಡಿಸ್ಕೊಂಡು ಹೋಗಿನ ಅಂತ ಹೇಳತ್ತಿದ್ದೆ. ಇಲ್ಲೇ ನಮ್ಮ ಹಳೆ ಮನೆ ಹತ್ರನೇ ಹಚ್ತೀನಿ ರೀ ಗಾಡಿನ. ಆ ಕಡೆ ಮುಂದೆ ಮತ್ತೆ ಆ ಕಡೆ ಜಾಸ್ತಿ ಎರಡು ಮೂರು ರೋಡ್ ಕೊಡ್ತಾವ, ಸಾಯಂಕಾಲ ಜಾಸ್ತಿ ರಶ್ ಇರ್ತೈತಿ. ನಡ್ರಿ ಹೋಗೋಣ ಲಿಫ್ಟ್ ಲಿಫ್ಟ್ನ್ಯಾಗ ದಮ್ಮ ಯಾರ ಬರತ್ತಾರ. ಗ್ರೌಂಡ್ ಫ್ಲೋರಿಗೆ ಇಳಿದ್ಲಮ್ರಿ. ಇದೇ ಮನೆ ಮುಂದೆ ನ್ಯಾಚ್ ಹೋಗ್ತೀವಿ ರೀ. ಇಲ್ಲಿಂದ ನಮ್ಗೆ ನವಿಪೇಟೆ ಸಮೀಪ ಆಗ್ತದ, ಇಲ್ಲಿಂದ ಎಲ್ಲಾನು ಸಮೀಪ ಆಗ್ತದ ನಮಗೆ.
कौन सा क्या है दम
ಇವುದೇ ದಮ್ ಕಿಲಿ ಇದ್ರ ಚಲೋ, ಕಿಲಿ ಇರ್ಲಿಕ್ಕಂತ ಸುಮ್ಮ ಹಂಗೆ ಒಳ ಹೋಗೋದು ನೋಡ್ರಿ. ಎಲ್ಲ ಏನ ಪಾರ್ಕಿಂಗ್ದಂದೆಲ್ಲ ಏನ ಹಂಗೆ ಐತ್ರಿ, ಇನ್ನ ಏನೂ ಬೇರೆ ಬೇರೆ ಕೆಲಸ ಆಗಿಲ್ಲ.
मम्मी ये
ಹಾಂ ಹಾಂ
तीन पे माला ना।
ಅಲ್ಲಿ ಮ್ಯಾಗಿಂದು ಡೋರ್ ಚಂದಾಗಿ ಮುಚ್ಚಿಲ್ಲ, ಒದ್ರಕತ್ತದಲ್ಲ ಅದು. ಪ್ಲೀಸ್ ಕ್ಲೋಸ್ the door ಅಂತೇಳಿ.
ಎಷ್ಟು ಭಾಷೆ ಅದಾವ ಎಲ್ಲ ಭಾಷೆ ಹೇಳ್ತದ.
बंद केले.
कोणतरी बंद केल्याने ते गडबडी तसंच जाते ना.
हम्म बंद केले नाही. लिफ्ट दररोज बंद केले नाही तर येत नाही ते.
ಹ್ಞೂ
किती वेळ झाला बघ.
ಫಸ್ಟ್ ಫ್ಲೋರ್ದಾಗ ಐತಿ. ಇಲ್ಲ, ಮ್ಯಾಗಿನವ್ರು ಚಂದಾಗ ಡೋರ್ ಬಂದ್ ಮಾಡಿಲ್ಲ. ನಡ್ರಿ ಮ್ಯಾಗ ಹೋಗೋಣ ಹಂಗೆ ನಡ್ಕೋತ. ಹಿಂಗೆ ಮಾಡ್ತಾರೆ ನೋಡ್ರಿ. ನಾಳೆ ಎಲ್ಲರೂ ಯೂಸ್ ಮಾಡತ್ನ್ಯಾಗ ಕರೆಕ್ಟಾಗಿ ಎರಡು ಡೋರಿಂದ ಲಾಕ್ ಮಾಡಿದ್ರೆ ಅದು ಓಪನ್ ಆಗ್ತದೆ ರೀ. ಕೆಳಗಿದ್ದವ್ರಿಗೆ ಲಿಫ್ಟ್ ಯೂಸ್ ಆಗ್ತೈತಿ. ಇಲ್ಲಿ ಕ ಮತ್ತು ಹಿಂಗೆ ನಡ್ಕೋತ ಹೋಗ್ಬೇಕು ನೋಡ್ರಿ.
ಮಮ್ಮಿ ಈಗ ಲೋಖಂಡ್.
ಯೂಸ್ ಮಾಡೋರು ಒಬ್ರಿಗೊಬ್ರು ಚಂದಾಗ ಯೂಸ್ ಮಾಡ್ಬೇಕಾಗ್ತದೆ ನೋಡ್ರಿ. ಅದಿನ್ನ ಫಸ್ಟ್ ಫ್ಲೋರ್ ಏನ ಏನು ಮಾಡಲ್ಲ ನಡಿ.
ಮಮ್ಮಿ ನೋಡಿ.
ನಾಯಿ ನೋಡಿ ಈ ಪರಿ ಅನ್ಸತ್ತ ನೋಡ್ರಿ. ಫಸ್ಟ್ ಫ್ಲೋರ್ದಾಗ ಏನು? ಹಾಂ, ಇದೇ ಫಸ್ಟ್ ಫ್ಲೋರ್. ಡೋರ್ ಚಂದಾಗ ನೋಡಿ ಲಾಕ್ ಮಾಡಿಲ್ಲ ಅಲ್ಲಿ. ಒಂದಕ್ಕೆ ಕೂತದ ನೋಡಲ್ಲಿ. ಇವ್ರಲ್ಲಿ ಏನು ಮಾಡತ್ತಾರ ನೋಡಂಬ. ಇದು ಹಾಂ ಇರ್ಲಿ ರೀ. ಇದು ಫಸ್ಟ್ ಫ್ಲೋರ್ ಅದ ನೋಡ್ರಿ. ಇದು ಫಸ್ಟ್ ಫ್ಲೋರ್ದೊಳಗೆ ಇದು ಇದ್ರ ಮ್ಯಾಗೆ ನಮ್ದು ಮನೆ ಬರ್ತೈತಿ. ಇಲ್ಲಿ ನೋಡ್ರಿ, ಅವ್ರು ಫರ್ನಿಚರ್ ಮಾಡ್ಕೊಂಡಾರ. ಈ ಥರ ಎಲ್ ಸೈಪ ಸೋಫಾ ಮಾಡ್ಕೊಂಡಿದಾರೆ ನೋಡ್ರಿ. ಜಸ್ಟ್ ಇದು ಸೋಫಾ ಮಾಡ್ಕೊಳಕ್ಕೆ ನಲ್ವತ್ತ್ಮೂರ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಅಂದ್ರಿ. ಕೆಳಗಡೆ ಎಲ್ಲ ಈ ಥರ ಸ್ಟೋರೇಜ್ ಮಾಡ್ಕೊಂಡಿದಾರೆ ಅವ್ರ. ಕಲರ್ ಕಾಂಬಿನೇಷನ್ ಚಂದ ಅದ್ರಿ. ಇದೆಲ್ಲ ಫಿಕ್ಸ್ ರೀ, ಇದು ಫಿಕ್ಸ್. ಟಿವಿದು ಈ ಕಡೆ ಮಾಡ್ಕೊಂಡಿದ್ದಾರೆ ನೋಡ್ರಿ ಅವ್ರು. ಫರ್ನಿಚರ್ ಆಗೈತಿ ಫಸ್ಟ್ ಫ್ಲೋರ್ದಂದ. ಕಲರ ಸೆಪ್ರೇಟ್ ಹೊಡ್ಕೊಂಡಿದ್ದಾರೆ ಅವ್ರ. ಇದು ಏನೈತಿ ಸೇಮ್ ಪ್ಲಾನಿಂಗ್ ಮ್ಯಾಗನೇ ಐತ್ರಿ ನಮ್ಮದು. ಹಾಗಾಗಿ ನಾನು ಇವ್ರದ್ದು ನೋಡಿ ಆದಷ್ಟು ಬಜೆಟ್ನಾಗ ಕುಂಡ್ರಂಗ ನಾನು ಬೇ ಸ್ವಲ್ಪ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಇದು ಈ ಥರ ಐತಿ ನೋಡ್ರಿ, ಎಷ್ಟು ಚಂದ ಮಾಡ್ಕೊಂಡಾರ ನೋಡ್ರಿ ಅವರು. ಈ ಥರದ್ದು ಪಾಲಿಸ್ ಪರ್ಶಿನೂ ಕೂಡ ಬರ್ತಾವ್ರಿ. ಅವರು ಫರ್ನಿಚರ್ದೊಳಗೆ ಮಾಡ್ಕೊಂಡಿದ್ದಾರೆ. ಆ ಕಡೆ ಒಂದು ಬೆಡ್ರೂಮ್ ಐತಿ. ಬೆಡ್ರೂಮ್ದಾಗೂ ಈ ಥರ ಇದು ಮಾಡ್ಕೊಂಡಿದ್ದಾರೆ ನೋಡ್ರಿ. ಒಂದು ಮಳ ಹಾಕಿಸ್ಕೊಂಡಿದ್ದಾರ ಅಲ್ಲಿ. ಈ ಥರ ಫರ್ನಿಚರ್ಗಳಾಗಿದಾವ. ನಾ ಇದು ಇವತ್ತು ಮಾಡ್ಯಾರತ್ರಿ. ತಗೊಳ್ಳೇನಂತ ಕೇಳಿದವ್ರಿಗೆ ತಗೋರಿ ತಗೋರಿ ವಿಡಿಯೋ ತಗೋರಿ ಅಂತಂದ್ರೆ. ಅದಾದ್ಮ್ಯಾಗ ಇದು ಸೆಕೆಂಡ್ ಬೆಡ್ರೂಮ್ ನೋಡ್ರಿ. ಅಲ್ಲಿ ಗ್ಯಾಲರಿ ಐತಿ. ಇದು ಇಲ್ಲಿ ಮಾಡ್ಕೊಂಡಿಲ್ರಿ. ಇಲ್ಲಿದು ಹಿಂಗೆ ಇರೋದನ್ರಿ?
हा, इथं काय नाही अजून, ते पूजा वगैरे झाल्यावर करायचं आहे.
ಹಾಂ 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 ಹಾಂ
पूजा ते केले की ब- जागा पुरत नाही ना.
अडचण होत आहे ना.
ಹಾಂ ಬರೋಬರ ಅದ್ರಿ.
हा, थोडं राहू दे गॅप, म्हणजे असंच ओपन राहू दे ना.
पी ओ पी केलं होतं तुम्ही? नाही, ಇನ್ನು ಮಾಡಿಲ್ಲ, ಪಿ ಒ ಪಿ ಮಾಡಿಲ್ಲ.
ಇನ್ನ ಇಲ್ರಿ, ಮಾಡಿಲ್ರಿ, ಇನ್ನ ಇಲ್ರಿ. ಹಾಂ ಹಾಂ ನಮ್ದು ಇನ್ನ ನಡ್ದದ ರೀ ಇನ್ನ.
ಬೇಕಾದ್ರೆ ಇದ ನಮ್ದು ಮನ್ಸಿದ ನಿಮ್ಗೆ ಒಳಗೆ ಮಾಡ್ಕೊಡ್ತೀನಿ ನಾನು.
ಪ ಹಾಂ ಯಾಕೆ ಕೊಳಕ್ ತಗೋರಿ, ನಮ್ಮ
ನಂಬರ್ ಕೊಡ್ತೇನೆ, ಫೋನ್ ನಂಬರ್ ಕೊಡ್ತೇನೆ.
तुम्ही घरी घेतो म्हणा घर.
ಮನೆಯವ್ರಿಗೆ ಕೇಳ್ತೀನಿ ರೀ.
काय तिकडे बोर पाडलं नाही, काय नाही.
ವ ವಕೀಲ್ ವಕೀಲ್ ತಾರೀಖು ಕೊಟ್ಟಂಗೆ ಐದು ಆರು ತಾರೀಖು ಕೊಟ್ಟಾರ್ರಿ ನಮ್ಗೆ ಅವರು. ಈ ನಿನ್ನೆ ನಮ್ಮ ಮನೆ ನಮ್ಮ ಮನೇನು ಹಾಂ ಮಾಡಿಲ್ರಿ ಅವ್ರು ಹಂಗೆ.
हा, अपार्टमेंट म्हणजे कसं असायला पाहिजे, सगळं पटपट करून मोकळं.
ಇಲ್ಲಿ ನೋಡ್ರಿ, ಇಲ್ಲಿ ಕಿಚನ್ದಾಗ ಈ ಥರ ಮಾಡ್ಕೊಂಡಿದಾರೆ ಅವರು. ಅವ್ರ ಜಗಲಿ ಈ ಥರ ಮಾಡ್ಕೊಂಡು ಇಲ್ಲಿ ಗ್ಯಾಪ್ ಬಿಟ್ಟಾರೆ ಸೈಡಿಗೆ. ಈ ಥರ ನಮ್ಮಂಗೆ ಹೈಟ್ ಆಗೈತೆ ನೋಡ್ರಿ, ಇದು ಕೂಡ ಸೇಮ್ ಟು ಸೇಮ್ ರೀ. ಅವ್ರು ಇಲ್ಲಿ ಫ್ರಿಜ್ಜಿಗೆ ಪಾಯಿಂಟ್ ಇಲ್ಲಿ ಬಿಟ್ಕೊಂಡಿಲ್ರಿ, ಈ ಥರ ಏನಾದರೂ ಅಡುಗೆ ಮನ್ಯಾಗ ಸಾಮಾನು ಇಟ್ಕೊಳಕ್ಕೆ ಮಾಡ್ಕೊಂಡಿದ್ದಾರೆ ಸೆಪ್ರೇಟ. ಮತ್ತು ಇಲ್ಲಿ ಫ್ರಿಜ್ ಇಡೋರು ಅದಾರ ರೀ ಅವರು. ನಾನು ಫ್ರಿಜ್ಜಿಗೆ ಜಾಗ ಅಲ್ಲೇ ಬಿಟ್ಟೀನಿ. ಎಲ್ಲ ಈ ಸದ್ಯಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಾರ್ರಿ ಅವರು. ಬಟ್ ಇನ್ನು ಬಿಲ್ಡರ್ ಅವ್ರದ್ದು ಕೆಲಸ ಇನ್ನೂ ಐತ್ರಿ ಎಷ್ಟಕ್ಕೊಂದ, ಹಾಗಾಗಿ ಅವರು ಇನ್ನು ತಡ ಮಾಡಾಕತ್ತಾರ ನೋಡ್ರಿ. ಅವ್ರದ್ದೆಲ್ಲ ಆಗೈತಿ. ಮೇ ನೀರು ಬೇಕಲ್ರಿ, ನೀರು ಬೇಕಲ್ಲ, ನೀರಿನ ವ್ಯವಸ್ಥೆ ಇನ್ನೂ ಸ್ವಲ್ಪ ನಡ್ದೈತಿ, ಹಾಗಾಗಿ ಅವ್ರು ವೇಟ್ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ. ಫಸ್ಟ್ ಫ್ಲೋರ್ದಾಗ ಈ ಥರ ಆಗೈತಿ, ಚಂದ ಆಗೈತಿ ನೋಡ್ರಿ. ಅದು ಚೆನ್ನಾಗಿ ಮಾಡ್ಯಾರಿ, ಕಲರ್ ಗಿಲರ್ ಎಲ್ಲ ಮಸ್ತ್ ಮಾಡ್ಕೊಂಡಾರ. ಇದು ಭಾಳ ಲೈಕ್ ಆಯ್ತು ನೋಡ್ರಿ, ಇದು ಭಾಳ ಚಂದ ಅದ, ತೊಗೊಂಡ್ರಿ ನೋಡ್ರಿ. ಈಗ ನಾವು ನಮ್ಮ ಪ್ಲಾಟಿಗೆ ಬಂದೀವಿ ನೋಡ್ರಿ. ನೋಡಿ ಇದೇ ಐತೆಲ್ಲ ಕಿಚನ. ಸೊ ಏನು ಬೇಜಾರಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗಿದು ನೋಡ್ರಿ, ಈ ಥರ ಇದು ಕಿಚನ ನಂದು. ಸೀಳೈತ್ರಿ, ಇದು ಸೀಳೈತಿ. ಇದಕ್ಕೇನೋ ಲಿಕ್ವಿಡ್ ಏನೋ ಹಾಕಿವಂತ ಹೇಳ್ಯಾರ, ಬಟ್ ಆದ್ರೂ ಅದು ತಳಗಡೆ ಸೋರಕತ್ತದ್ರಿ. ಇದಕ್ಕೀಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾನು ಹೆಂಗೆ ಅಂತಂದ್ರೆ ಈಗ ಇದಿಷ್ಟು ಹಿಂಗೆ ಕಟ್ ಮಾಡಿ ತಕ್ಕೊಂಡು ಇದಿಷ್ಟೇ ಪೀಸ ಎಕ್ಸ್ಟ್ರಾ ಹಚ್ಚಿ ಕೊಡ್ಬೇ ಹಾಸ್ತಾರನ ಅಂತ ಅನ್ಕೊಂಡಿದ್ದೆ. ಬಟ್ ಆ ಕೆಲಸ ಮಾಡ್ದವ್ರಿಗೆ ಕೇಳಿದ್ರೆ ಇಲ್ಲ ಅದು ಚಲೋ ಆಗಲ್ರಿ, ನಾಳೆ ಅದು ಹುಚ್ಚು ಬೀಳೋ ಚಾನ್ಸ್ ಭಾಳ ಇರ್ತೈತೆ ಅಂದರು. ಹಾಗಾಗಿ ಈಗ ಇದು ಬಿಲ್ಡರ್ ಕಡೆಯಿಂದನೇ ಐತಲ್ರಿ. ಈಗ ಹೆಂಗಿದು ಈ ಈ ಬಂಡಿಗೆ ಈ ಬಂಡಿಗೆ ನಡು ಪ್ಯಾಚ್ ಕೊಟ್ಟಾರ. ಈಗ ಇದು ಬಂಡಿ ತೆಗಿಯಕ್ಕೆ ಹೋದ್ವಪ್ಪ ಅಂತಂದ್ರೆ ಇದು ಇದಿಷ್ಟೇ ತಕ್ಕೋಬೇಕಂದ್ರೆ ಇದೆಲ್ಲ ಸಟ್ ಹೋತದ್ರಿ. ಈಗ ಇದೆಲ್ಲ ಇದಷ್ಟು ಸಟ್ ಹೋತದ, ಇದು ಇಷ್ಟೇ ಹಾಕಕ್ಕೆ ಬರಲ್ಲ ಅಂತ್ರಿ, ಅದು ಇಷ್ಟೇ ತೆಗಿಯಕ್ಕೆ ಬರಲ್ಲ ಅಂತ. ಈಗ ಇದು ತೊಗೋಬೇಕಂದ್ರೆ ಮುಂದೆ ಇದು ತೊಗೋಬೇಕಾಗ್ತದೆ. ಅದು ಗೋಡೆಗೆ ಅದೆಲ್ಲ ಅಟ್ಯಾಚ್ ಆಗಿರ್ತದೆ ನೋಡ್ರಿ, ಅದನ್ನು ಒಡೆದು ತಕ್ಕೋಬೇಕಂತಂದ್ರೂ ಮುಂದಿನಕ್ಕೆಲ್ಲ ಒಂದು ಒಡೆಗತನ ಇನ್ನೊಂದು ಧಕ್ಕೆ ಆತವು, ಮತ್ತು ಅದು ಲಿಗಡ್ ಭಾಳ ಆಗ್ತದ. ಅದಕ್ಕಂತೇಳಿ ಈಗ ನಾನೇನು ಅನ್ನತ್ತೀನಿ ಬಿಲ್ಡರ್ಗೆ, ಇದಿಷ್ಟು ಹಾಕಿ ಬಿಡ್ರಿ, ನಾವಿಂಥ ದೊಡ್ಡ ಜಾಗ ಕೊಟ್ಟೆವು, ನಮಗೇನು ಎಲ್ಲರಿಗಿನ್ನ ಕಡಿಮೆ ನೀವು ಮಾಡಿಕೊಟ್ಟಿಲ್ಲ ಪ್ಲಾಟ, ಅದಿಷ್ಟು ಒಂದು ಹಾಕಿ ಕೊಟ್ಬಿಡ್ರಿ ಅಂತ ರಿಕ್ವೆಸ್ಟ್ ಮಾಡಕತ್ತೀವಿ. ಅವ್ರದ್ದು ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಡಿಮ್ಯಾಂಡ್ಸ್ಗಳದೆಲ್ಲ ಅದಾವ. ಹಾಗಾಗಿ ಇದ್ರದ್ದು ಸದ್ಯಕ್ಕೆ ಹಂಗೆ ಪೆಂಡಿಂಗ್ ಉಳ್ಕೊಂಡೈತ್ರಿ. ಇನ್ನು ಕೆಲಸಗಳೆಲ್ಲ ಆಗ್ಯದಂದ್ರೂ ಇಲ್ಲಿ ನೋಡ್ರಿ, ಇಲ್ಲಿನ ಕೆಳಗಡೆ ಇದಿಷ್ಟು ಪ್ಲಾಸ್ಟ್ರ್ ಹೊಡ್ಕೊಂಡಾರ್ರಿ. ಮೊನ್ನೆ ಬರೀ ಇಟ್ಟಂಗೆ ಅಷ್ಟೇ ಕಾಣಕತ್ತೈತಿ, ಈಗನೂ ಅಲ್ಲಿ ಚೂರು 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 ಇಟ್ಟಂಗಿ ಕಾಣ್ಸಕತ್ತದ, ನೋಡ್ತಿರ್ಬೋದು ನೀವು ಇಲ್ಲಿ ನೋಡ್ರಿ. ಹಿಂಗೆ ಮಾಡ್ಯಾರ, ಈಗ ಅರ್ಧಂಬರ್ಧ ಮಾಡಿ ಹೋಗ್ಯಾರ.
ಅಕ್ಕ, ನನ್ನ ಬೆಡ್ರೂಮ್ ಸ್ವಚ್ಛ ಮಾಡ್ಯಾರ ಬಂದು.
ಇನ್ನ ಇದ್ರದ್ದು ಕೆಲಸ ಅದ್ರಿ. ಹಂಗೆ ಇಲ್ಲೆಲ್ಲ ಒಂದು ಚೂರು ಚೂರು ಇನ್ನ ಅದೇನ ಅಂತಾರಲ್ಲಪ್ಪ, ಲ್ಯಾಂಬೆ ಏನೇನ ಅಂತಾರಲ್ಲ, ಅದೆಲ್ಲ ಹಚ್ಕೊಂಡೈತ್ರಿ. ಇಲ್ಲೆಲ್ಲ ಗ್ಯಾಪ್ಗಳು ಅದಾವ, ಅದೆಲ್ಲಾನು ಕೂಡ ಹಚ್ಚ ಹೋದವು ನೋಡ್ರಿ. ಇನ್ನ ಈ ಥರದ ಕೆಲಸಗಳು ಇನ್ನ ಸ್ವಲ್ಪ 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 ಉಳ್ದಾವ್ರಿ. ಇದು ನೋಡಿರಿ ನೀವು ಈ ಥರ ಮಾಡ್ಕೊಂಡಿರುವಂಥದ್ದು ಎಷ್ಟೈತರ ಇದ್ರೊಳಗನೆ ಮಾಡ್ಕೊತ ಹೊಂಟಿ ನೋಡ್ರಿ. ನಾನು ಇನ್ನು ನಡ್ದೈತ್ರಿ, ಇನ್ನು ಎಷ್ಟಕ್ಕೊಂದ ಕೆಲಸ ಇದ್ರೊಳಗೆ ಐತಿ ಇನ್ನ ಬಾಕಿ. ಏನು
मम्मी माझं बेडरूम स्वच्छ केलं बघ.
ನೈ
मम्मी माझं बेडरूम मला केली घातले.
ನಡಿ
नाही मग माझ्या
ಕೀಲಿ ಹಾಕ್ಯಾರ ನಡಿ ಬಾ ಹೋಗಂಬಾ. ಕತ್ಲನೆ ಆಯ್ತು ನೋಡ್ರಿ. ಸೊ ಬರ್ರಿ ಇವಾಗ ಹೊರಡೋಣ ಅಂತ ಪಾರ್ಕಿಂಗಿಗೆ. ಚಾವಿ ಹಾಕ್ತೇವ. ಏ ಬಾಗುಂಡ, ಇದು ನಮ್ಮ ಕವಿತಾ ಮಚ್ಚಿದ್ರಿ.
मम्मी ते माझं
ಸೇ ಏನು ಬಾಕ್ಲ ಬಾಕ್ಲ ಏ ಎಂತ ಆವಾಜ್ ಮಾಡತ್ತಿ.
ಕೆಳಗಿನ ತಾವೇ ಮಾಡ್ಕೊಂಡಾರ ಬಾಗ್ಲ.
ಮೇನ್ ಡೋರ್ ಅಲ್ಲ, ಅವ್ರು ಸಪ್ರೇಟ್ ಮಾಡ್ಕೊಂಡಾರ.
ರೊಕ್ಕ ಕಂಡಂತೀವಿ.
ಇದು ಚೌಕಟ್ಟು ಅಷ್ಟೇ ನಾವು ಮಾಡ್ಕೊಂಡಿವಿ ಇದನ್ನ.
मम्मी
ಇದು ಮೇನ್ ಡೋರ್ ಮತ್ತೆ ಎಲ್ಲ ನಾವ ಮಾಡ್ಕೊಂಡ್ರೆ ಅದು ಅವ್ರೇನು ಮಾಡ್ಕೊಟ್ಟಂಗಾಗತ್ತ. ಓ ಗಣಪತಿ ಹೇತೇನಾ ते ಕುಂಭ ಅಸ್ತೈತ.
हे काय बसलो मी? कुंभ कुंभ बसला मी.
ಹಾಂ ಹ್ಞೂ ಇದು ನಮ್ಮ ಕವಿತಾ ಮಮ್ಮಿ ಪಂಚಮುಖಿ ಹನುಮಾನ್ ದೇವರ ಇಟ್ಟಾರ ನೋಡ್ರಿ.
हनुमान देवर
ಯಾರ್ಯಾರು ಹೆಂಗೆಂಗೆ ಅವ್ರವ್ರಿಗೆ ಯಾವ್ಯಾವ್ದವ್ರ ಮ್ಯಾಗ ನಂಬಿಕೆ ಜಾಸ್ತಿ ಅದು ಆ ಥರ ಇದು ಮಾಡ್ಯಾರಿ.
बाल बाल कोटी
ಹಾಕ್ಲೇನಾ ನೋಡು ಸೃಷ್ಟಿ
बाल कोट बाल कोट
ಪರ್ಸ್ನ ಹಾಕೋತಿ ಬರ್ರಿ ನಡಿ.
बाल कोटी.
ಹ್ಞೂ ಮಾತಾಡಬಾರ್ದು ಯಾಕೆ. ಗಾರ್ಡನ್ಗಂತೂ ಬಂದೀವಿ ರೀ. ಬಾಟ್ಲಿ ತಾ ನೀವು ಆಟ ಆಡೋರಿ. ಏ ಹೆಂಗ್ ಬೇಕಂಗ ಆ ಕಡೆ ಹೋಗ್ಬೇಡ, ಸ್ಟ್ರೇಟ್ ಬಾ.
मम्मी मला हे आलंय ग.
ನೋಡ್ರಿ ಸದ್ಯ ಗಾರ್ಡನ್ ಬಂದೀವಿ. ಅಷ್ಟೆಲ್ಲ ಮಕ್ಳು ಅದಾರ, ಮಕ್ಳು ಅಷ್ಟೇ ಪೇರೆಂಟ್ಸ್ ಕೂಡ ಅಷ್ಟೇ ಅದಾರ ನೋಡ್ರಿ. ಸ್ಕೂಲ್ಗಳು ರಜೆ ಅದಾವಲ್ಲ, ಹಂಗಾಗಿ ಮಕ್ಳಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಅಂತ ಜಾಸ್ತಿ ಜನ ಕರ್ಕೊಂಡ್ ಬರ್ತಾರ್ರಿ. ನಾವ ಬರ್ಲಾರ್ದವ್ರು, ನಾವ ಇದು ಮಾಡ್ಲಾರ್ದಾರ ನೋಡ್ರಿ, ಹೆಚ್ಚಿಗೆ ತಿರ್ಗಾಡ್ಲಾರ್ದವ್ರು. ಮೊನ್ನೆ ಸರಿ ಬಂದಾಗ ಬಂದಿತ್ತು, ಚಾಲೂ ಇತ್ತಂದ್ರೆ ಎಷ್ಟು ಖುಷಿ ಆಕಿದ್ರು ನಮ್ಮ ಸಿಂಧು ಚಿನ್ನಿ ಅವ್ರೆಲ್ಲರೂ. ಅದೇ ಬೇಜಾರಾಯ್ತು ನೋಡ್ರಿ ಫ್ರೆಂಡ್ಸ. ಆಟ ಆಡಕತ್ತಾರ ನೋಡ್ರಿ ಅವ್ರು ಈ ಸದ್ಯಕ್ಕೆ. ಪಿಲ್ಲು ಸ್ನೇಹ ಭಾಳ ರಶ್ ಅದ ನೋಡ್ರಿ, ನೋಡ್ತಿರ್ಬೋದು ನೀವು ಇಲ್ಲೆಲ್ಲ. ಸೃಷ್ಟಿ ಮರಿ ನಿಂತಾಡಿ ಇಲ್ಲಿ ಆಟ ಆಡೋಗುವ ನೀನು ಅಂದ್ರೆ ಒಲ್ಲೆ ಅಂಟಿ ಏನಾಗತ್ತಾಳ. ಈಗ ಅಲ್ಲೆಲ್ಲ ಹೊಂಟಾರ ನೋಡು, ಹೋಗು ಹೋಗಲ್ಲ ಒಂದೆರಡು ರೌಂಡ್ ಆಡ್ ಹೋಗು. ಒಲ್ಲೆ ಅಂತ್ರಿ ಆಕಿ. ಇಲ್ಲ ಹುಡುಗ ಎಷ್ಟು ಚಂದ ಬರತ್ತದ ನೋಡಿ ಇಲ್ಲಿ. ಸೆಲ್ಫಿ ತಕೊಂಡಿವ್ರಿ ನಾವ್ ಇವನೇ ಈಗ.
ಪಿಲ್ಲ ಓ ದೀದಿ ಹಾಕಿ ತೂದ ತೂ ಕೇಳ್ರೆ ಪಿಲ್ಲು. ಏ ಏ ಪಿಲ್ಲು ಆಡ್ ಹೋಗು ಪಿಲ್ಲು. ಏ ಪಿಲ್ಲೆ ಹೋಗ್ ನೀ ಆಡೋಗು. ಅಯ್ಯ ಈಗ ನೋಡಿ ಏ ಯಾಗ ಅಂತ ಆ ಕಡೆಯಿಂದ ಹತ್ತೇನ್ರಿ ಪಿಲ್ಲೆ ಅವಲ್ಲಿ ಇಳ ಇಳ್ಯಾಕ ಬರಲಾಗಿತ್ತು. ಅವನಿಗೆ ಸರ್ಕಸ್ ಮಾಡಿ ಇಳಿಸಿದ್ವಿ. ಹೀಗಿದ್ರೆ ಹೇಗ ದಿದಿ ಅಂತ ಆಕಿ ಜೋರ್ ಮಾಡತ್ತಾನ, ತನ್ಗ ಹೇಳಕ್ ಬರಲಾಗಿತ್ತು. ಹುಡುಗರ್ದ ಆಟ ಭಾರಿ ಐತ್ ನೋಡ್ರಿ. ಈ ಕಡೆಯಿಂದ ಹತ್ತದು, ಆ ಕಡೆ ಇಳಿಯೋದು. ಫಿಸಿಕಲಿ ಮಕ್ಕಳು ಎಕ್ಸರ್ಸೈಸ್ ಆಗ್ತದ್ರಿ ಇಂತಲ್ಲೆಲ್ಲ ಕರ್ಕೊಂಡ್ ಬಂದ್ರ. ಅವಾಗೆಲ್ಲ ನಾವು ಗೆಳತಿಯರ ಜೊತೆಗ ಓಣ್ಯಾನ್ ಹುಡುಗರ ಜೊತೆಗ ಆಟ ಆಡ್ತಿದ್ವಿ ಎಲ್ಲ. ಕುಂಟ್ಲಿಪಿ, ಹಗ್ಗದ ಆಟ, ಗಿಡ ಮರ ಹತ್ತದು. ಈ ಗಿಡ ಮರ ಹತ್ತ ಬದ್ಲು ಇದನ್ನೆಲ್ಲ ಹತ್ತವ್ರಿ ಈಗ ನಮ್ಮ ಹುಡುಗರು ಸಿಟ್ಯಾನು. ಏ ಕಾಯ್ದಲ್ಲ ಅಯ್ಯಯ್ಯ ಹತ್ತಳ್ರಿ ಹುಡುಗಿ ಇಳ್ಯಾಕ ಅಳಕತ್ತ, ಕಾಲ್ ನಡ್ಗೋಗತ್ತ.
अरे इसको चढ़ाई नहीं ऊपर.
ಏ ಪಿಲ್ಲು ದಮ್ ಜರ ದಮ್. ಏ ನಿಂದ್ರಪ್ಪ ನಿಂದ್ರ ಪಿಲ್ಲು. ಈಕಿನ ಉಲ್ಟಾ ಹೇಳಕತ್ ನೋಡ್ರಿ ಸ್ನೇಹ, ಹಗ್ಗದಾಗ ಹೇಳಕ್ ಬರ್ಲಿಲ್ಲ ಆಕಿಗೆ. ಸ್ನೇಹ ಕಾಯ್ದಲ್ಲ ಚೀರಾಡ್ಬೇಕ್ರಿ, ನಾ ನಿಮ್ಗೆ ಅವಾಜ್ ಕೇಳುತ್ತ ಇಲ್ಲ ಗೊತ್ತಿಲ್ಲ. ಏ ಸ್ನೇಹ ಕಾಯ್ದಲ್ಲ. ಯವ್ವ ಅವ ನೋಡ್ರಿ ಗಿಡಮಂಗೆ ಏರ್ದಂಗೆ ಏರ್ತಾನ ಕಳ್ಳ. ನಕೋ ಗಾಮ್ ಸುಟ್ಲಿ. ಮತ್ ಉಲ್ಟಾ ಎಳಿಬೇಡ ನೀನೀಗ. ಇಳಿ ಇಳಿ ಅಪ್ಪು. ಸುಷ್ಟಿತಾ ನಿಂದ್ರ.
ಯಾವ ತರ ಸರ್ಕಸ್ ಮಾಡ್ತಾನ ನೋಡ್ರಿ ಸದ್ಯಕ್ಕಿವ. ಏ ಆಗಲ್ಲ ಇಳಿದಿಲ್ಲ ಅಪ್ಪು, ಆಗಲ್ಲ ಇಳಿದಿಲ್ಲ ಅಂಗಡಿ ಇಳಿ, ಆಗಲ್ಲ ಇಳಿದಿಲ್ಲ ಅಂಗಡಿ. ತಾಯಿ ಸದ್ಯಕ್ಕೆ ನಾವ ಇದ್ರ ಕಡೆ ಹೊಂಟಿವಿ ನೋಡ್ರಿ. ಏನಪ್ಪಾ ಪಾರ್ಕ್ ಅಂತೇಳಿ ಪಾರ್ಕ್ ಮ್ಯಾಗ ಹೊಂಟೀವಿ. ಅಲ್ಲೆಲ್ಲ ಸ್ಪೈಸಿ ಐಟಮ್, ಚೈನೀಸ್ ಐಟಮ್ ಸಿಗ್ತಾವ್ರಿ. ಸೃಷ್ಟಿ ಊರಾಗಿದ್ದಾಗ ಹೇಳಿದ್ಲ, ಆಂಟಿ ನಂಗೆ ಮಂಚೂರಿ ಕೊಡಿಸ್ಬೇಕು ನೋಡವ ಊರಿಗೆ ಬಂದ ಮ್ಯಾಗ ಅಂತೇಳಿ. ಯಾಕೋ ಬಾ ಬಾ ಅಂತಂದಿದ್ದೆ ನಾನು. ಹಂಗಾಗಿ ಇವಾಗ ಸೃಷ್ಟಿಗೆ ಮಂಚೂರಿ ಪಾರ್ಟಿ ಕೊಡ್ಸಕ ನಾವು ಪಾರ್ಕ್ ಮ್ಯಾಗ ಹೊಂಟೀವ್ರಿ. ಇನ್ನೊಂದು ಏನಾಗ್ಬಿಡ್ತಂದ್ರೆ ಬೇಜಾರು ವಿಷಯ, ಈ ನನ್ನ ಮಗ ಚಪ್ಪಲ್ ಕಳ್ಕೊಂಡಾನ್ರಿ ಪಿಲ್ಯ. ಇಪ್ಪತ್ತೆಂಟು ಕಡೆ ಓಡಾಡ್ತಾನ, ಎಲ್ಲ ಅವನಿಂದ ಬೆನ್ನು ಹತ್ತಿ ಎಲ್ಲಿ ಬೀಳ್ತಾನೆ ಹೇಳ್ತಾನ ಅಂತ ಇಡೇನ ಅದಿನೊಳಗೆ ಚಪ್ಪಲ್ ಯಾರು ಹಾಕೊಂಡು ಹೋಗ್ಯಾರ ನೋಡ್ರಿ. ಏ ಓ ಮತ್ತೊಬ್ರು ಚಪ್ಪಲ್ ಹೆಂಗೆ ಯೂಸ್ ಮಾಡ್ತಾರೋ ಏನು ಗೊತ್ತಿಲ್ರಿ. ನಾನು ಮೊನ್ನೆ ಹೊಸ ಚಪ್ಪಲ್ ಆ ಬಟ್ಟೆ ಅಂಗಡಿ ಹೋದಾಗ ಹಾಕೊಂಡು ಹೋದ್ರು. ಹುಡುಗನ ಚಪ್ಪಲು ಬಿಟ್ಟಿಲ್ರಿ ಸದ್ಯಕ್ಕೆ. ಏನು ಹೊರಗೆ ಬಂದಲ್ಲಿ ಏನು ಚಪ್ಪಲೇ ಕಾಯ್ಕೊಂತ ಕುಂದ್ರಬೇಕಾಗತ್ರಿ ನಾವೀಗ ಇನ್ನೊಮ್ಮೆ. ಅವ್ರು ಬೀಳ್ತಾರ ಮಾಡ್ತಾರ ಅಂತೇಳಿ ಅವ್ರು ನೋಡ್ಕೊಂಡ್ ಕುಂದ್ರಬೇಕಾ ಏನು ಚಪ್ಪಲ್ ನೋಡ್ಕೊಂತ ಕುಂದ್ರಬೇಕಾ ಹೇಳ್ರಿ ಫ್ರೆಂಡ್ಸ. ನಿಮಗೂ ಈ ಥರ ಅನುಭವ ಆಗೈತಂದ್ರೆ ಹೇಳ್ರಿ. ಸಿಟಿ ಪಾರ್ಕ್ ಬಂದೆ ನೋಡ್ರಿ ಸದ್ಯಕ್ಕೆ ನಾವು. ಮಾಮೂಲಿ ನಮ್ಮ ಮಾಮೂಲಿ ಒಂದು ಅಂಗಡಿ ಐತ್ರಿ, ಮತ್ತು ಅಲ್ಲಿ ಒಂಚೂರು ಏನಾದರೂ ತಿಂತೀವಿ. ಅದಾದ್ಮ್ಯಾಗ ಮತ್ತೆ ನೋಡೋಣ ಮುಂದೆ ಹೋಗೋಣ ಬರ್ರಿ.
ಅದು ಚಂದ ಮಾತಾಡತ್ತಿದ್ದ ಅಳ್ಗಡಕತ್ತಿ ಹೋದ ಅಳ್ಗಡಕತ್ತಿ.
ನೋಡವ ಹೆಂಗದ. ನೀ ಚಂದ್ ಮಾಡಲ್ತಾ ಫೋನ್ ಅಳಗ್ಯಾಡ್ಸಕತ್ತಿ ಅಂತ.
ಬಾರಿ ಸುದ್ದು ಮಾಡವ ಬಿಂದು ಫೋನ್ ಹಾಕಂತ ತೆಗಿದದ ಒಂದ್ ನಿಮಿಷ ಆಯ್ತು. ಹ್ಮ್
ಚಮಚ ಮತ್ತೆ
ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ. ಹೊಸ ಕರಿ ಪಿಲ್ಯ.
कसं बसलेत बघ माकड्या माकड्या. ಈ ಕಡೆ ನೋಡ್ ಸೃಷ್ಟಿ ಪಿಲ್ಯ. ಈ ಕಡೆ ನೋಡಮ್ಮ.
ಅಕ್ಕ, ಚುಟ್ಟಿ ಬಿಸಿ ಬಿದ್ದಂಗ ಬಿತ್ತಿಲ್ಲಿ.
ತಿನ್ನು ಪಟ್ ಪಟ್ಟ. ಎದೆಗಡ್ರಂಗ್ ತಿಂದನವ. ಎರಡ್ ಪೀಸ್ ತಿನ್ನು ತೋಣ ಮತ್ತ
ಮಮ್ಮಿ ಈ ಬಂದಿಲ್ಲ.
ತಿನ್ನು ಎರಡ್ ಪೀಸ್.
ಅಕ್ಕ, ते सूप ते मॅगी
घेऊन यांचा हाय बघ तिथं ಸೋಪ್ ಅಂತ ತೊಗೊಂಬರ್ತಾವ.
ಎತ್ ನಡಿ.
ಏ ನೀನ ಹೋಗ್ ಸ್ನೇಹ,
ಏ ತಿಂದಿಲ್ವ ನೀವು?
ಬಾ ಮನೆಗೆ ಹೋಗ್ ಬಾ. ಬಾಯ ಹೋಗ್ಕೊಂಬಾ ಒಂದಿಷ್ಟು ತಗೊಂಡು.
ಮಮ್ಮಿ ಮಮ್ಮಿ
झालं ना, चल ಬಾ.
ಮಮ್ಮಿ, तो छोटे म्हणजे ते कुठे विचारते म्हणजे काय विचारली नाही.
ಹಾ ಪೈಸಾ नाही संपला.
पैसा बी.
ಸೊ ನಮ್ದಂತರೂ ತಿನ್ನೋದಾಯ್ತ್ರಿ. ಸೃಷ್ಟಿದ ಆಸೆನೂ ತೀರ್ತು. ಜೊತೆಗೆ ಯಜಮಾನ್ರಿಗೆ ಬಂದು ಜಾಯಿನ್ ಆಗಂತಂದ್ವಿ. ಅವ್ರಿಗೇನ ಪಾಪ ಟೈಮ್ ಸಿಗಲ್ಲ ಅವ್ರಿಗೆ, ದೊಡ್ಡ ಏನು ಹೇಳ್ಬೇಕ ಗೊತ್ತಿಲ್ಲ. ಪರವಾಗಿಲ್ಲ, ಇಷ್ಟಾದ್ರೂ ನಾವು ಒಬ್ಬೊಬ್ರು ಅಡ್ಡಾಡಕತ್ತೀವಲ್ಲ, ಅದು ನಮಗೊಂದು ಡೇರಿಂಗ್ ಬರತ್ತದ, ಅದ ಖುಷಿ ಐತಿ. ಜೊತೆಗೆ ಸೃಷ್ಟಿಗೂ ಕೂಡ ಖುಷಿ ಆಯ್ತು ಸ್ವಲ್ಪ ಔಟಿಂಗ್ ಕರ್ಕೊಂಡು ಬಂದು. ಅವರು ಹೋದಾಗಿಂದ ನಾವು ಹೆಚ್ಚು ಎಲ್ಲಿ ಹೊರಗೆ ಬಂದಿರಲಿಲ್ಲ, ಅದಕ್ಕಂತೇಳಿ ಯಜಮಾನ್ರಿಗೆ ಪಾರ್ಸಲ್ ತೊಗೊಂಡೀನಿ ನೂಡಲ್ಸ್. ಅವ್ರಿಗೆ ನೂಡಲ್ಸ್ ಇಷ್ಟ ಆಗ್ತದ, ಮಂಚೂರಿ ಗಿಂಚೂರಿ ಇಷ್ಟ ಪಡಲ್ಲ ಅವರು, ಹಾಗಾಗಿ ನೂಡಲ್ಸ್ ತೊಗೊಂಡು ಪಾರ್ಸಲ. ಏ ಐಸ್ ಕ್ರೀಮಾ
ओ बटाणे
ಕಿತಿಲ ಭಯ್ಯ?
तीस रुपये खाली
तीस ರೂಪಾಯಿ ಏಕ್. ಕಿತಿ ರೌಂಡ್ ಮಾಡ್ತಾವ
वहाँ मारगोली होगा था ना. हाँ मुझे वहाँ के तक होगा था.
ಐಸ್ ಕ್ರೀಮ್ ತಿನ್ನಂಬರ್ರಿ ಏನೋ.
बस बस हो गए बीस रुपए.
मम्मी
ಏ ಐಸ್ ಕ್ರೀಮ್ ಪೈತೆ ನಕೋ ಎಲ್ಲ ಅಂತಂದ್ರೆ ಒಂದ ತಗೋಬೇಕಪ್ಪ. ಬರ್ರಿ ಐಸ್ ಕ್ರೀಮ್ ತಿನ್ನಂಬರ್ರಿ.
खात नाही मी, खात
ಹೆಂಗಂತ
ಇಪ್ಪತ್ತು ರೂಪಾಯಿ ಅಂತ.
खात नाही.
ಅದು ಸಣ್ಣ ಐತ್ ಗಾಡಿ, ದೊಡ್ಡದ ಗಾಡಿ ನೋಡಮ್ ಇಂದ್ರು.
तिथं जीप घ्यायचं का?
ಈ ಕಡೆ ಬಾ.
जीप घ्यायचं का?
ಪೈಲ ಐಸ್ ಕ್ರೀಮ್ ತಿನ್ ಬರ್ರಿ, ಮತ್ತ ಇನ್ನ ಬರ್ತಾವ ಗಾಡಿಗಳು. ಯಾಕ
ಅವಜಿ ಪೊಲೀಸ್ ಯಾಕಾಗ್ಯದ?
ನೀನ ಒಲ್ಲೆ?
तुझ्याकडे बसलो बघ मम्मी.
ಹಾ
मला जीप
ಹ್ಮ್ ನೋಡಮ್ ಕೇಳನ್ ಬಾ.
कमी असला तर ब- बसून घेऊ म्हण. चल मग मम्मी मी बी.
ಕಮ್ಮಿ ಜಾಸ್ತಿ ತೇ ಕಾಯ್ ನೈ ಸೋಡ. ಮಾ ಐಸ್ ಕ್ರೀಮ್ ಬೇಕು ಒಲ್ಲೆ, ಈಗ ಕೊಡ್ಸಲ್ಲ ನೋಡು. ಮತ್ತ ಬಜೆಟ್ ಕಮ್ಮಿ ಐತಿ ನನ್ ಬಲ್ಲಿ.
हा हा
ಯಾವಾಗಾರ ಒಂದೇ ಆಗತ್ ಸ್ನೇಹ. ಮತ್ತೆ ಯಾವಾಗಾರ ಈಗ ಐಸ್ ಕ್ರೀಮ್ ಯಾವಾಗಾದ್ರೂ ತಿತ್ತೀರ?
ಆಟ ಐಸ್ ಕ್ರೀಮ್ ಯಾವಾಗಲೂ ತಿಂತೀವಿ ನಾವು, ಆಟ ಆಡೇ ಇಲ್ಲ ಒಂದ್ ದಿವ್ಸ.
ಎದ್ರಾಗ ಆಡ್ತೀರಿ?
Scooty scooty mummy मी जीप.
ಸ್ಕೂಟಿಗಳು ಬರ್ರಿ, ಅಲ್ಲಿ ಬೇರೆ ಬೇರೆ ಅದಾವ
ओके जीप इथे जीप मध्ये आहे.
ಬರ್ರಿ. ಇಲ್ಲೇ ಹುಡುಗರಿಗೆ ಎದ್ರಾಗಾರ ಕುಂಡ್ರಸನ್ರಿ. ಬಜೆಟ್ ನೋಡಿ ನಾವು ಮಾಡ್ಕೋಬೇಕಲ್ರಿ ಫ್ರೆಂಡ್ಸ್. ಯಜಮಾನ್ರ ಇದ್ರೆ ಹೆಚ್ಚ ಕಮ್ಮಿ ನಡೀತದ, ಅವರು ಇಲ್ಲ.
ते पाहिजे
ಹಂಗಾಗಿ ಏ ಇಲ್ಲ ಸ್ಕೂಟಿ ಐತ್ ನೋಡು, ಸ್ಕೂಟಿ ಕೆಳಗ್ ನಿಂದ್ರ.
स्कूटी मम्मी तिथं आहे का?
ಏ ಪಿಲ್ಲು ಸ್ಕೂಟಿ ಸಿಗ್ತಾವನ? ಏ ಭಯ್ಯ,
स्कूटी मध्ये आहे.
ಹಾ ಏ ಎಲ್ಲ ಹಚ್ಚಕತ್ತಾರ ಅವರು.
व्हाईट स्कूटी कोणाचं पैसे चला.
ಓ ಭಯ್ಯ
भैया
ಬಂದೆ. ಕಾವು ಏ ಭಯ್ಯ, ಓಯ್ ಓ ಭಯ್ಯ. ಏನ ಅವ್ರ ಟೈಮಿಂಗ್ ಆತ್ ಕಾಣಿಸ್ತದ, ಟೈಮಿಂಗ್ ಫಿನಿಶ್.
त्यांनी मगाशीचे विचारले होते, तू नको म्हणली.
ಮಾಮಲ ಕಾಮ ಐತೆ ಈಗ. ಓ ಭಯ್ಯ ಟೈಮ್ ಖತಮ.
टाइम चालू आहे, पोलीस आला ना बडा मेगा
ಹಾ किती? आता तर वीस रुपये बोले.
ओ गाडी बशी बसणार का कार बस?
कितीला?
एकाला वीसच घ्या.
एकल ना वीस. दोघं एकदमच बसते का? थांबा, दोघं एकदमच बसवते का तीस रुपयाला? ಈಗ ಐಸ್ ಕ್ರೀಮ ಯಾವಾಗಾರು ತಿಂದ ತಿಂದಿರ್ತೀವಿ ಮಮ್ಮಿ. ಹಾ ದೋಗಲ ಚಾಳೀಸ್ ರೂಪಾಯಿ ಬಸ್ಸ.
ले पोलीस आया ठरले काय नाही माहित.
ಅಲ್ಲಿ ಇಬ್ರಿಗೆ ಸೇರಿ ನಲ್ವತ್ತು ರೂಪಾಯಿ ಅಂದ್ರಿ. ಹಂಗಾಗಿ ಇಬ್ರು ಕೂತಾರ ನೋಡ್ರಿ. ಸ್ಕೂಟಿ ಮ್ಯಾಗ ಕುಂದ್ರಿದ್ರು, ಈಗಿದ್ರ ಕಾರ್ನ್ಯಾಗ ಅಂತ ಒಂದ್ ನೋಡೋಣ ಒಂದ್ <laughs> ಬರವ ನಾವು ಅಡ್ಡಾಡಮ್ಮ ಅವ್ರ ಕೂಡ. ಸಣ್ಣ ಸಣ್ಣ ಚಂದ ಅದಾವಲ್ಲ ಸ್ಕೂಟಿ ನೋಡ್ರಿ, ಎಷ್ಟ್ ಚಂದ ಅದಾವ ಮಾಡಲ್ ಸಣ್ಣ ಸ್ಕೂಟಿ. ಆ ಹುಡುಗರು ಭಾಳ ಜಾಬದದಾವ ನೋಡ್ರಿ. ಒಬ್ಬೊಬ್ರಿಗೆ ಮೊದಲ ಮೂವತ್ತು ರೂಪಾಯಿ ಅಂದ್ರು, ಆಮೇಲೆ ಒಬ್ರಿಗೆ ಇಪ್ಪತ್ತು ರೂಪಾಯಿ ಹೇಳಿದ್ರು. ಪರವಾಗಿಲ್ಲ ಅಂತ ಕುಂದ್ರಸಿದ್ರ ಮತ್ತೆ ಹೆಚ್ಚಿಗೆ ಹೇಳಕತ್ತಾರ. ಇದು ಹುಡುಗ ಬಂತು, ಬರ್ರಿ ನಾವೇ ಕುಂದ್ರಸ್ಕೊಂಡ್ ಹೋಕ್ಕಿ, ಇಬ್ರಿಗೂ ನಲ್ವತ್ತು ರೂಪಾಯಿ ಕೊಡ್ರಿ ಅಂತೇಳಿ. ನಾಲ್ಕು ಐಸ್ ಕ್ರೀಮ್ ತಿನ್ನೋದ್ರಾಗ ಅವ್ರಿಬ್ರದ್ದು ಖುಷಿ ಆಯ್ತು ಬಿಡ್ರಿ, ಮತ್ತೇನು ಮಾಡೋದು.
ಭಾಳ ದಿವ್ಸದ ಮ್ಯಾಗ ಹೊರಗೆ ಬಂದ್ವಿ. ಮಕ್ಳಿಗೆ ಈ ಥರ ರಜೆ ಐತಿ, ಎಲ್ಲಿ ಹೋಗೋಕ್ಕಾಗಿಲ್ಲ ನಮಗೂ. ಹಂಗಾಗಿ ಮತ್ತೆ ಇಷ್ಟ ಆದ್ರೂ ಅವ್ರಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತೇಳಿ ನೋಡ್ರಿ. ಇದ್ರದ್ರಾಗನೇ ಮೇಕಪ್ ಮಾಡೋದು ಮಕ್ಕಳಿಗೆ ಖುಷಿ. <laughs> ವಾ ವಾ ವಾ. <laughs> ಕ್ಯಾ ಹುವಾ? एवढंच इथं नाही का?
तिथपर्यंत काढतो थोडी
दोन राऊंड मारताव ना?
एकच राऊंड मारतो
<laughs> ಏನ ಸೃಷ್ಟಿ ಇದು? ರಿಮೋಟ್ ಇಲ್ಲ ಐತ್ ನೋಡ್ರಿ, ಅವ್ರ ಕೈಯಾಗ ಎಷ್ಟು ಕಂಟ್ರೋಲ್ ಇರ್ತೈತಿ. ಹುಡುಗರು ಇಟ್ಟಿಟ್ಟು ಅದಾವ. ಟೈಮ್ ಆಗೈತಂತ ಅವರು ಪೊಲೀಸರು ಪಕಡ್ತಿ ಪಕಡ್ತಿ ಅಂತೇಳಿ ಒಬ್ಬೊಬ್ರು ಹೊರಗೆ ತೆಗ್ದಿಲ್ಲ ಗಾಡಿ. ಆಯ್ತು ಬಿಡ್ರಿ, ಸಾಕು. ನಮ್ಮ ಹುಡುಗರು ಖುಷಿ ಆದ್ರಿ ಈಗ. ಏ ನಿಂದ್ರೆ, ಏ ಪಿಲ್ಲೆ ದಮ್ಮ. ರಗಡ್ ರಗಡ್ ಆತ್ರಿ ಈಗ ಅಡ್ಡಾಡಿ. ಯಾಕ ಕೂತಿಲ್ಲ?
ಕಾಲ್ ಬ್ಯಾನಿಗೆ ಅವು.
ಅದು ಡಬ್ಬಿ ಇಲ್ಲಿ ಇಟ್ಬಿಡು,
ತೋಸ್ನೆ.
ಪಾರ್ಸಲ್ ಇಲ್ಲಿ ಇಡು ಅದನ್ನ ಪಪ್ಪ.
ಇದೊಂದು ಇಡು ಬಾಟ್ಲಿ.
ಏ ಪಿಲ್ಲು
ಇಲ್ಲ ಬಾಟ್ बॉटल आम्ही थांब एक दिवस.
ಬರ್ರಿಪ್ಪ, ಈಗ ಮನೆಗೆ ಹೋಗಂಬರಂತ.
ಏ ಬರೋ ಬಮ್ಮ. ಬರ್ರಿ ಫ್ರೆಂಡ್ಸ್, ಈಗ ಮನೆಗೆ ಹೋಗೇ ಸಿಗ್ತೀವಿ.